Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಸ್ತೆ ಗುಂಡಿ ಬಗ್ಗೆ ಉದ್ಯಮಿ ಕಿರಣ್ ಮಜುಂದಾರ್ ಶಾ ಟೀಕೆ ವಿಚಾರ ಕಿರಣ್ ಮಜುಂದಾರ್ ಶಾ ವಿರುದ್ಧ ಪರಮೇಶ್ವರ್ ಅಸಮಾಧಾನ ಹೊರಹಾಕಿದ್ದಾರೆ. ಟೀಕೆ ಮಾಡಲಿ, ಸರ್ಕಾರವನ್ನ ಎಚ್ಚರ ಕೂಡ ಮಾಡಲಿ. ಕಿರಣ್ ಮಜುಂದಾರ್ ಶಾ ಸಾಕಷ್ಟು ಪ್ರಭಾವಿ ಇದ್ದಾರೆ. ಇವ್ರ ಹೇಳಿಕೆಯ ಪರಿಣಾಮ ಏನು ಅಂತ ಯೋಚಿಸ್ಬೇಕು. ಬಿಸ್ನೆಸ್ ಸರ್ಕಲ್ನಲ್ಲಿ ಏನ್ ಸಂದೇಶ ಹೋಗುತ್ತೆ ನೋಡ್ಬೇಕು. ಸಮಸ್ಯೆ ಇದ್ರೆ ಸಿಎಂ ಬಳಿ ಹೇಳಿ ಸರಿ ಮಾಡ್ತಾರೆ. ಅದು ಬಿಟ್ಟು ಟೀಕೆ ಮಾಡಿದ್ರೆ ಏನು ಉಪಯೋಗ? ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅವರ ಹೇಳಿಕೆ ವಿಚಾರಕ್ಕೆ ಡಿಸಿಎಂ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ರು. ಇದೀಗ ಗೃಹ ಸಚಿವರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಪ್ರಭಾವಿಗಳಿದ್ದಾರೆ, ಬಿಸ್ನೆಸ್ ಮ್ಯಾನ್ ಇದ್ದಾರೆ, ಬಹಳ ವರ್ಷಗಳಿಂದ ಅವರ ಬಿಸ್ನೆಸ್ ಅನ್ನ ಈ ಕರ್ನಾಟಕದ ನೆಲದಲ್ಲಿ ಕಟ್ಕೊಂಡಿದ್ದಾರೆ ಅಂತ ಅಂದ್ರೆ ಅವರಿಗೆ ಒಂದನ್ನು ಕೇಳೋ ಅಧಿಕಾರ ಇದೆ. ಬಟ್ ಹೇಳುವ ರೀತಿಯಲ್ಲಿ ಹೇಳಬೇಕು ಅನ್ನೋದು ಇವ್ರುಗಳ ಅಸಮಾಧಾನ.
ನಮ್ಮನ್ನು ಎಚ್ಚರಿಕೆ ಮಾ ಆ ರೀತಿ ಏನು ಅನಿಸೋದಿಲ್ಲ. ಆದರೆ ಅವರು ನಮಗೆ ಸಹಾಯ ಮಾಡಬೇಕು, ಟೀಕೆ ಟಿಪ್ಪಣಿಗಳನ್ನು ಮಾಡೋದು ಬೇಡ ಅಂತ ಹೇಳೋದಿಲ್ಲ ನಾವು. ನಮ್ಮನ್ನು ಎಚ್ಚರಿಕೆ ಮಾಡೋದರಲ್ಲಿ ಅವ್ರಿಗೂ ಪಾತ್ರ ಇದ್ದೇ ಇರುತ್ತೆ. ಆದರೆ ಅದರ ಇಂಪ್ಯಾಕ್ಟ್ ಏನಾಗುತ್ತೆ ಅಂತ ಯೋಚನೆ ಮಾಡಬೇಕಲ್ಲ. ಡಾಕ್ಟರ್ ಕಿರಣ್ ಮಜುಮ್ದಾರ್ ಅವರು ಅವರ ಹೇಳಿಕೆ ಬಿಸ್ನೆಸ್ ಸರ್ಕಲಲ್ಲಿ, ಇಂಡಸ್ಟ್ರಿ ಸರ್ಕಲ್ನಲ್ಲಿ ಏನು ಸಂದೇಶ ಕೊಡುತ್ತೆ, ಅದು ನಮ್ಮ ಕನ್ಸರ್ನ್. ಅದಕ್ಕೆ ಅವರು ನಮಗೆ ಹೇಳಿ ನಮಗೆ ಹೇಳಿ ಹೌದಪ್ಪ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ಅಥವಾ deputy C M incharge Bangalore city ಅವ್ರ ಭೇಟಿ ಮಾಡಿ, ಅವರೆಲ್ಲ ಒಂದು ಡೆಲಿಗೇಷನ್ ಬಂದು ನೋಡಿ ಈ ಥರ ಇದೆ, ನಮ್ಮಿಂದ ಏನಾದರೂ ಸಹಾಯ ಇದ್ದರೆ ಸಿ ಎಸ್ ಆರ್ ಫಂಡ್ ಕೊಡೋದಿದ್ರೆ ನಾವು ಕೂಡ ಕೊಡ್ತೇವೆ. ಅದನ್ನು ಮಾಡಬೇಕೇ ವಿನಃ it is easy ಮಾಧ್ಯಮದ ಮುಂದೆ ಒಂದು ಸ್ಟೇಟ್ಮೆಂಟ್ ಮಾಡೋದು ಯಾರು ಬೇಕಾದ್ರೂ ಮಾಡ್ಬೋದು. ಅದರ ಇಂಪ್ಯಾಕ್ಟ್ ಏನಾಗುತ್ತೆ ಅನ್ನೋದನ್ನು ಅವರು ಅವರ ಸ್ಟೇಟ್ಮೆಂಟು ಇಡೀ ವಿಶ್ವದಲ್ಲೇ ಹೋಗುತ್ತೆ. Because she is a one of the recognised industrialist.
ಹೋಗ್ಲಿ ಅನ್ನೋ ಥರನೇ ಟ್ವೀಟ್ ಮಾಡ್ತಿದ್ದಾರೆ ಅನ್ಸುತ್ತೆ.
ಗೊತ್ತಿಲ್ಲ ಅದು ಏನಕ್ಕೆ ಮಾಡಿದಾರೋ ಗೊತ್ತಿಲ್ಲ. ಎನಿವೆ ಅದನ್ನು ಈಗ ನಾವು ಸರಿಪಡಿಸೋ ಕೆಲಸ ಅಂತೂ ಪ್ರಾರಂಭ ಆಗಿದೆ. ಬಹುಶಃ ಮಳೆ ಎಲ್ಲ ನಿಂತು ಎಲ್ಲ ಆದಮೇಲೆ ಕಂಪ್ಲೀಟು ಎಲ್ಲ ಕೆಲಸ ಆ ರೀತಿ ಏನು ಅನಿಸೋದಿಲ್ಲ. ಆದರೆ ಅವರು ನಮಗೆ ಸಹಾಯ ಮಾಡಬೇಕು, ಟೀಕೆ ಟಿಪ್ಪಣಿಗಳನ್ನು ಮಾಡೋದು ಬೇಡ ಅಂತ ಹೇಳೋ.